Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಬೀನ್ಸ್ ಕಾಳು ಪಲಾವ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಅರ್ಧ ಕೆ ಜಿಯಷ್ಟು, ಒಂದು ಎರಡು ಲೋಟದಷ್ಟು ಅಕ್ಕಿನ ತೊಳೆದು ನೆನೆ ಹಾಕೊಂಡು ಇಟ್ಕೊಂಡಿದ್ದೀನಿ ಒಂದು ಹತ್ತು ನಿಮಿಷ. ನೆನೆ ಹಾಕೊಂಡ್ರೆ ಸ್ಮೂತಾಗಿರುತ್ತೆ ಅಂತ. ಮತ್ತು ಇದೇ ಬೀನ್ಸ್ ಕಾಳು ನೋಡಿ, ಇದೊಂದು ಕಾಲು ಕೆ ಜಿ ಬೀನ್ಸ್ ಕಾಳಾದರೆ ಸಾಕು. ಈ ಸೀಸನಲ್ಲಿ ಈ ಥರ ಬೀನ್ಸ್ ಕಾಳು ಸಿಗುತ್ತೆ. ಮತ್ತು ಒಂದೆರಡು ಕಂತೆಯಷ್ಟು ಮೆಂತ್ಯ ಸೊಪ್ಪು, ಮತ್ತು ಒಗ್ಗರಣೆಗೆ ಒಂದೆರಡು ಈರುಳ್ಳಿ, ಟೊಮ್ಯಾಟೊ ಒಂದೆರಡು, ಎಣ್ಣೆ, ಮತ್ತು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು, ಮತ್ತು ಒಂದು palav ಎಲೆ, ಮತ್ತು ಮಸಾಲೆಗೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಅರಿಶಿಣ ಒಂದು ಸ್ಪೂನು, ಕೊತ್ತ ತೆಂಗಿನ ತುರಿ, ಜೀರಿಗೆ, ಮತ್ತು ಏಲಕ್ಕಿ, ಲವಂಗ, ಚಕ್ಕೆ, ಶುಂಠಿ, ಬೆಳ್ಳುಳ್ಳಿ. ಮತ್ತು ಈಗ ರುಬ್ಬೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಫಸ್ಟ್ ಮಸಾಲೆ ರುಬ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಒಂದು ಅರ್ಧ ಇಂಚಷ್ಟು ಶುಂಠಿ, ಒಂದು ಬೆಳ್ಳುಳ್ಳಿ, ಮತ್ತು ಒಂದು ಎರಡು ಮೂರು ಲವಂಗ, ಸ್ವಲ್ಪ ಚಕ್ಕೆ, ಎರಡು ಏಲಕ್ಕಿ, ಒಂದು ಸ್ಪೂನಷ್ಟು ಜೀರಿಗೆ, ಮತ್ತು ಒಂದು ಸ್ಪೂನಷ್ಟು ಅರಿಶಿಣ ಪುಡಿ, ತೆಂಗಿನ ತುರಿ ಒಂದು ಅರ್ಧ ಬೌಲ್ ಆದರೆ ಸಾಕು. ಆಪ್ಷನ್ ನಿಮ್ಗೆ ತೆಂಗಿನಕಾಯಿ ಇಷ್ಟ ಇದ್ದರೆ ಒಂದು ಸ್ವಲ್ಪ ಜಾಸ್ತಿ ಹಾಕಿ, ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡು, ಇದು ಅಷ್ಟೇ ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಮತ್ತು ತೊಳೆದಿಟ್ಕೊಂಡಿರೋಂಥ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಸ್ವಲ್ಪ ನೀರು ಹಾಕಿ ಇದನ್ನು ಮಿಕ್ಸಿಲಿ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡ್ರೆ ನುಣ್ಣಗೆ ಮಾಡ್ಕೊಳ್ಳಿ. ಸ್ವಲ್ಪ ಈ ಹದಕ್ಕೆ ಬಂದರೆ ಸಾಕು. ಈಗ ಒಗ್ಗರಣೆಗೆ ಇಡೋಣ. ಸ್ಟವ್ ಹಚ್ಚಿ ಮತ್ತು ಒಂದು ಕುಕ್ಕರ್, ನಾನು ಒಂದು ಐದು ಲೀಟ್ರ್ ಕುಕ್ಕರ್ ಅಷ್ಟನ್ನು ಇಟ್ಟಿರ್ತೀನಿ. ಸ್ವಲ್ಪ ಕುಕ್ಕರ್ ಬಿಸಿ ಆದಮೇಲೆ ಎಣ್ಣೆ ಹಾಕಿ, ನಿಮಗೆ ಆಪ್ಷನಲ್ಲು ಬರೀ ಎಣ್ಣೆಲ್ಲೇ ಮಾಡ್ತೀನಿ ಅಂದರೂ ಓಕೆ, ಇಲ್ಲಾಂದರೆ ತುಪ್ಪನೂ ಹಾಕ್ಬೋದು. ನಾನು ಒಂದು ಸ್ಪೂನ್ ತುಪ್ಪ ಮತ್ತು ಎಣ್ಣೆ ಎರಡನ್ನೂ ಹಾಕಿ palav ಮಾಡ್ತೀನಿ, ತುಂಬ ಟೇಸ್ಟಾಗಿರುತ್ತೆ ಅಂತ. ಮತ್ತು ಒಂದು palav ಎಲೆ, ಒಂದೆರಡು ಲವಂಗ, ಒಂದು ಪೀಸ್ ಚಕ್ಕೆ, ಅದು ಸ್ವಲ್ಪ ಬಿಸಿ ಆದ ನಂತರ ಅದನ್ನು ಸ್ವಲ್ಪ ಫ್ರೈ ಆಗಲಿ. ಹಾಗೆಯೇ ಈರುಳ್ಳಿ ಹಾಕಿ, ಈರುಳ್ಳಿನೂ ಅಷ್ಟೇ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಹುರಿರಿ. ಸ್ವಲ್ಪ ಒಂದು ಐದು ನಿಮಿಷ ಬಾಡಿಸಿದ್ರೆ ಸಾಕು. ಎಲ್ಲ ಥರ palav ಮಾಡಿರ್ತಾರೆ, ಅಯ್ಯೋ ತರಕಾರಿ ಕಟ್ ಮಾಡ್ಕೋಬೇಕು, ತುಂಬ ಲೇಟ್ ಆಗ್ತದೆ. ಈ ಥರ palav ಮಾಡಿ ತುಂಬಾ ಐದು ನಿಮಿಷಕ್ಕೆ ಆಗುತ್ತೆ ಬೇಗನೆ. ಮತ್ತು ಹೆಚ್ಚಿಟ್ಕೊಂಡ್ರಂಥ ಎರಡು ಟೊಮೆಟೊನ ಹಾಕಿ, ಮತ್ತು ಹೆಚ್ಕೊಂಡು ಇಟ್ಕೊಂಡ್ರಂಥ ಸೊಪ್ಪು ಎಂಥ ಪಾಲ ಮೆಂತ್ಯ ಸೊಪ್ಪನ್ನು ಹಾಕಿ ಫ್ರೈ ಮಾಡಿ. ಮೆಂತ್ಯ ಸೊಪ್ಪಲ್ಲಿ ಸ್ವಲ್ಪ ಕಹಿ ಅಂಶ ಇರುತ್ತಲ್ಲ, ಅದು ಹೋಗಲಿ ಅಂತ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಎಣ್ಣೆಲೆ. ಒಂದು ಐದು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕು. ಇಷ್ಟು ಇಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕು. ತರಕಾರಿ ಹಾಕೋ ಅವಶ್ಯಕತೆ ಏನಿಲ್ಲ, ಬರೀ ಮೆಂತ್ಯ ಸೊಪ್ಪು ಹಾಕಿದ್ರೆ ಸಾಕು. ಆಮೇಲೆ ರುಬ್ಬಿಟ್ಕೊಂಡ್ರಂಥ ಮಸಾಲೆ, ಇದು ಹಸಿ ಮಸಾಲೆ ಆದ್ದರಿಂದ ಅದನ್ನು ಅಷ್ಟೇ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ರುಬ್ ಹುರ್ಕೊಳ್ಳೋಣ. ಈ ಥರ ಫ್ರೈ ಮಾಡ್ಕೊಂಡ್ರೆ ಸಾಕು.
ಆಮೇಲೆ ಬೀನ್ಸ್ ಕಾಳು, ಇದೇ ಮೇಯ್ನ್ ಬೀನ್ಸ್ ಕಾಳು ಪಲಾವ್ಗೆ ಈ ಥರ ಬೀನ್ಸ್ ಕಾಳು ಒಂದು ಕಾಲು ಕೆ ಜಿ ಅಷ್ಟು ಬೀನ್ಸ್ ಕಾಳಾದರೆ ಸಾಕು. ಮತ್ತು ಉಪ್ಪು, ಬೀನ್ಸ್ ಕಾಳಿಗೆಲ್ಲ ಸ್ವಲ್ಪ ಉಪ್ಪು ಹಿಡೀಲಿ ಅಂತ ಸ್ವಲ್ಪ ಉಪ್ಪು ಹಾಕಿರ್ತೀನಿ, ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಆಮೇಲೆ ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರು ಹಾಕಿರ್ತೀನಿ. ನಿಮ್ಗೆ ಇನ್ನೂ ಉಡುಡಿಯಾಗಿ ಅನ್ನ ಬೇಕು ಅಂದರೆ ಉದುದ್ರಾಗಿ ಒಂದು ಸ್ವಲ್ಪ ನೀರು ಕಡಿಮೆ ಹಾಕೊಳ್ಳಿ, ಸ್ವಲ್ಪ ಸ್ಮೂತಾಗಿರಲಿ ಅಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕೊಳ್ಳಿ. ನಾನು ನಾಲ್ಕು ಲೋಟ ನೀರು ಹಾಕ್ತಿದ್ದೀನಿ. ಮತ್ತು ನೆನೆಸ್ಕೊಂಡಿರೋಂಥ ನೆನೆ ಹಾಕಿರೋ ಅಕ್ಕಿಯನ್ನು ಮಸಾಲೆಗೆ ಎಲ್ಲನೂ ಹಾಕಿ ಕೈಯಾಡೋಣ. ಈಗ ಬೇಗನೆ ಆಗುತ್ತೆ ತುಂಬಾ. ಬ್ರೇಕ್ಫಾಸ್ಟ್ಗೆ ಏನಪ್ಪ ಅಂತಿದ್ರೆ ಈ ಥರ ಬೀನ್ಸ್ ಕಾಳು ಸೀಸನಲ್ಲಿ ಈ ಥರ palav ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ ಎಲ್ಲ ಮಸಾಲೆ ಗಿಸಾಲೆ ಎಲ್ಲ ಒಂದು ಕಡೆಯಿಂದ ಮಿಕ್ಸ್ ಆಗಲಿ ಅಂತ ಇದು ಮಾಡಿ. ಮತ್ತು ನಿಂಬೆಹಣ್ಣು ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡಿ, ಇದೇ ಮೇಯ್ನ್ ಟೇಸ್ಟ್ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಎಲ್ಲ ಕೈಯಾಡಾದಮೇಲೆ ವಿಷಲ್ ಹಾಕಿ ಕ್ಲೋಸ್ ಮಾಡಿ, ಲಿಡ್ ಕ್ಲೋಸ್ ಮಾಡಿ, ಒಂದೇ ವಿಷಲ್ ಸಾಕು, ಚೆನ್ನಾಗಿರುತ್ತೆ. ನೋಡಿ ಓಪನ್ ಮಾಡಿ ಈಗ ಆರಿದರೆ ನೋಡಿ ಈ ಥರ ಆಗಿದೆ ಬೀನ್ಸ್ ಕಾಳಿನ palav ರೆಡಿ ಆಯಿತು ತಿನ್ನೋದಕ್ಕೆ. ಈ ಸೀಸನಲ್ಲಿ ಬೀನ್ಸ್ ಸೀಸನಲ್ಲಿ ಈ ಥರ palav ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಬೇಗನೂ ಆಗುತ್ತೆ. ಇದ್ರ ಜೊತೆಗೆ ಮೆಂತ್ಯ ಸೊಪ್ಪು ಆಪ್ಷನಲ್ ನಿಮ್ಗೆ ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ತರಕಾರಿ ಜೊತೆಗೂ ಬೀನ್ಸ್ ಕಾಳು ಹಾಕೊಂಡು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಹಾಗೇ ನೋಡ್ತಾಯಿದ್ದೀರಾ ಸಬ್ಸ್ಕ್ರೈಬ್ ಆಗಿ. ಇದೇ ಥರ ಬೇರೆ ಬೇರೆ ಐಟಮ್ಸ್ನ ನಾನು ಮಾಡಿ ತೋರಿಸ್ತೀನಿ ನಿಮಗೆ. Okay, bye.